ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರಿಗೆ ನಮ್ಮ ಜ್ಞಾನಶಕ್ತಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. Bindu mineral drinking water big brand owner story. ಒಬ್ಬ ಸಾಧಾರಣ ಆಟೋ ಡ್ರೈವರ್ ಮೈಂಡ್ ಉಪಯೋಗಿಸಿ ಹೇಗೆ ನೂರು ಕೋಟಿ ಮಾಡಿ ಮೇಲೆ ಬಂದ ನೋಡಿ. ಒಬ್ಬ ವ್ಯಕ್ತಿ ಕಷ್ಟಪಟ್ಟು ಆಟೋ ತಗೊಂಡು, ಆತ ಬಡ ವ್ಯಕ್ತಿ, ಸಾಲ ಮಾಡಿ ಆಟೋ ಖರೀದಿಸಿದ. ನಂತರ ಒಂದೂವರೆ ವರ್ಷ ಸಾಲ ತೀರಿಸಿ ಇನ್ನೊಂದು ವರ್ಷ ಕಷ್ಟಪಟ್ಟು ದುಡಿದು ಅಂಬಾಸೆಡರ್ ಕಾರ್ ತಗೊಂಡ. ನಂತರ ಎರಡು ವರ್ಷ ಕಳೀತು. ಅಂಬಾಸೆಡರ್ ಗಾಡಿಗೆ ಹಾಗೂ ಆಟೋಗೆ ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಸ್ ಕೆಟ್ಟು ಹೋಗುತ್ತೆ. ಎಲ್ಲಿಯೂ ಹತ್ತಿರದಲ್ಲಿ ಸಿಗೋಲ್ಲ. ತಗೋಬರಬೇಕಾದ್ರೆ ತುಂಬ ದೂರ ಎಲ್ಲೋ ಹೋಗಬೇಕಿತ್ತು, ಹತ್ತಿರ ಎಲ್ಲಿಯೂ ಸಿಗಲ್ಲ. ಆವಾಗ ಯೋಚನೆ ಮಾಡ್ತಾರೆ, ನಾನೇ ಒಂದು ಆಟೋಮೊಬೈಲ್ ರಿಲೇಟೆಡ್ ಸ್ಪೇರ್ ಪಾರ್ಟ್ಸ್ ಒಂದು ಅಂಗಡಿ ಓಪನ್ ಮಾಡೋಣ ಅಂದ್ಕೊಳ್ತಾರೆ. ಅದನ್ನೂ ಮಾಡ್ತಾರೆ. ನೆಕ್ಸ್ಟು ಅಂಬಾಸೆಡರ್ ಕಾರನ್ನು ಕೊಟ್ಬಿಡ್ತಾರೆ. ಇದು ಪಿಕಪ್ ಆಗಿ ಚೆನ್ನಾಗಿ ನಡೀತಾ ಇರಬೇಕಾದ್ರೆ ಕಸ್ಟಮರ್ ಬಂದು ಕೇಳ್ತಾರೆ, ಸರ್ ಎಲ್ಲ ಸಿಗುತ್ತೆ, ವಾಹನಕ್ಕೆ ಟೈರ್ ಸಿಕ್ಕಿದ್ರೆ ಚೆನ್ನಾಗಿರುತ್ತು ಅಂತ ಹೇಳ್ತಾರೆ. ಜೊತೆಗೆ ಟೈರ್ ಕೂಡ ಮಾರಲು ಪ್ರಾರಂಭಿಸ್ತಾರೆ. ಹಾಗೆ ಮುಂದುವರಿತಾ ಇರುತ್ತೆ. ಇದಾದ ನಂತರ ಆಟೋ ಫೈನಾನ್ಸ್ ಶುರು ಮಾಡ್ತಾರೆ. ಯಾಕೆಂದರೆ ಯಾರೂ ಲೋನ್ ಕೊಡ್ತಾ ಇರಲ್ಲ. ಇಂಥ ಸಮಯವನ್ನು ಇವರು ಉಪಯೋಗಿಸ್ಕೊಳ್ತಾರೆ. ಇದಾದ ನಂತರ ಐದಾರು ವರ್ಷ ಕಳೀತು. ಇವರಿಗೆ ಅನಿಸುತ್ತೆ, ಎಲ್ಲರಿಗೂ ಬೇಡಿಕೆ ಇರುವ ವಸ್ತುವನ್ನು ತಲುಪಿಸುತ್ತೇನೆ ಎಂದು. ಯಾಕಂದರೆ ನೂರು ಕೋಟಿ ಒಂದಲ್ಲ ಒಂದಿನ ಮಾಡುತ್ತೇನೆ ಎಂದು ಭರವಸೆ ಇತ್ತು ಇವರಿಗೆ. ಇದೇ ಇವರ ಟಾರ್ಗೆಟ್. ಇವರು ಬೇರೆಯವರಿಗೆ ಹೇಳಿದ್ರು ಯಾರೂ ನಂಬ್ತಿರಲಿಲ್ಲ. ಇದನ್ನು ಬಿಟ್ಟು ಬೇ ಇದನ್ನು ಬಿಟ್ಬಿಡು ಅನ್ನುತ್ತಿದ್ದರು. ಆದರೆ ಅವರು ಬಿಡಲಿಲ್ಲ. ಮುಂದೆ ಅವರು ಹತ್ತಿರ ಮುಂದೆ ಅವರ ಹತ್ತಿರ ದಕ್ಷಿಣ ಕನ್ನಡ ಕರಾವಳಿ ಭಾಗ ಅವರ ಸ್ವಲ್ಪ ಜಮೀನು ಇತ್ತು. ಆ ಜಮೀನಿನಲ್ಲಿ ನೀರಿಗೆ ಕೊರತೆ ಇರಲಿಲ್ಲ. ನೀರು ತುಂಬ ಕ್ವಾಲಿಟಿಯಾಗಿರುತ್ತೆ. ಅಲ್ಲಿ ಯೋಚನೆ ಮಾಡ್ತಾರೆ, ಎಲ್ರಿಗೂ ಬೇಕಲ್ಲ ನೀರು, ಮಿನರಲ್ ವಾಟರ್ ಪ್ಲ್ಯಾಂಟ್ ಶುರು ಮಾಡ್ತಾರೆ. ಅಲ್ಲಿ ಯೋಚನೆ ಮಾಡ್ತಾರೆ, ಎಲ್ಲರಿಗೂ ಬೇಕಲ್ಲ ನೀರು, ಮಿನರಲ್ ವಾಟರ್ ಶುರು ಮಾಡ್ತಾರೆ. ಬಿಗ್ ಚಿಕ್ಕ ಫ್ಯಾಕ್ಟ್ರಿಯಿಂದ ಏಳ್ನೂರು ಎಂಟುನೂರು ಕೋಟಿಗೆ ಬಂದು ನಿಂತಿದೆ ಇವತ್ತು. ಮುಂದೆ ಇವರ ಪ್ಲ್ಯಾನ್ ಸಾವಿರ ಕೋಟಿ ಇದೆ. ತಲುಪದೇ ಇರೋ ಜಾಗದಲ್ಲಿ ತಲುಪಿಸೋ ಪ್ರಯತ್ನ ಇದೆ. ಇದರ ಜೊತೆಯಲ್ಲಿ ಇವಾಗ ಜ್ಯೂಸ್ ಬಾಟಲಿಯನ್ನು ಬಿಟ್ಟಿದ್ದಾರೆ. ಅದೇ ಬಿಂದು ವಾಟರ್, ಬಿಂದು ಜ್ಯೂಸ್. ಇವರ ಸ್ಟೋರಿ ನಮ್ಮೆಲ್ಲರಿಗೂ ಇನ್ಸ್ಪೈರ್. ಇಂತಹ ಇನ್ನಷ್ಟು ಸ್ಟೋರಿಗಳನ್ನು ನಿಮಗೆ ನಾನು ಖಂಡಿತ ತಿಳಿಸುವೆ. ನಮ್ಮ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.